ನಿಂದ ಯಾವಾಗ ನೋಡಿದ್ರಿ ಇದೇ ಕದ್ದಿನ ಅದ. ನಾಳೆಗೆ ಖಜಾಪುರದಿಂದ ಚಿದು ಬರವನ ಆಕಳು ತಗೊಂಡು ಊರಿಗೆ ಒಂದಿರ ಚಂದಾಗ ಮೈಸು.
ಅಲ್ಲಿಂದ ಬರ್ಲಿಕತ್ತಾನಂತ ಯಾಕ್ ಬರಲ್ಲ ಕೇಳು. ನನ್ ಹೋರಿಗ್ ನಾವ ಮ ಹ್ಯಾಂಗ್ ಮೈಸ್ಬೇಕು ಹೆಂಗ್ ಬಿಡ್ಬೇಕನ್ನೋದ್ ನನಗೆಲ್ಲಾ ಗೊತ್ತದ ಹೇಳು. ಯಾಕ್ರಿ ಏನ್ ಕೆಲ್ಸತ್ರಿ?
ಅದೇ ರೀ ಜರ ಹೋರಿ ಮಾಹಿತಿ ಬೇಕಾಗೈತ್ರಿ. ಮತ್ತು ಒಂದ್ಸಲ ಬಂದಲ್ಲ ಎಟ್ ಎಟ್ ತಗೋತೀರಿ?
ಏ ಸೀದಾ ಮಾತಾಡ, ಯಾಕಂದ್ ಮಾತಾಡ್ಲಿಕತ್ತೀರಿ?
ಏ ರೇಟ್ ಕಮ್ಮಿ ಆಗಲ್ಲ. ಆಕಳ ಮ್ಯಾಗ ಒಮ್ಮೆ ಹಾರಿಸ್ಕೋ, ನಿನ್ನ ಮ್ಯಾಗ ಒಮ್ಮೆ ಹಾರಿಸ್ಕೋ, ಕರೆ ಒಟ್ಟೆ ರೇಟ್ ಕಮ್ಮಿ ಆಗಲ್ಲ.
ಏ ಹುಚ್ಚಿ ಪಿಚ್ಚಿ ಅನ್ಬೇಡ ನನಗ್, ನೀ ಇರ್ತಿದ್ರು ಇಲ್ಲಾಂದ್ರ ಹೋಗು, ವಜ್ಜಾಗೈತ್ ನಿಂದು.
ನೋಡ್ರಿ ಏನ್ ವಜ್ಜೆ ಮಾಡಿರ್ಬೇಕು ನಾಗಿ.
ಏ ಏ, ಏನೋ ಇಬ್ರಿಗೂ ಹಿಂಗೆ ಗುಚ್ಚಿ ಜಗಳ ಇದ್ರಿ. ಇಲ್ಲಿ ಗೌಡ್ರು ಬ- ಕೂತಿಲ್ಲ, ನಿಮ್ದೆಲ್ಲ ನ್ಯಾಯ ಹೇಳಕ್ಕಿಲ್ಲಿ. ಯಾಕ್ರಿ ಗೌಡ್ರ?
ಏ ಮಲ್ಲಪ್ಪ, ಜಗಳಾಡತ್ ಕುಂದಿರ್ಬೇಡ್ರು. ಮೊದಲೇದವ್ರು ಹಿಂಗೆ ಆಗಿ ಹೋಗ್ಯಾರ. ಈ ಬಾಯಿಗೆರೆ ಚೆನ್ನಾಗಿ ನೋಡ್ಕೊತ ಹೋಗು, ಕಿರ್ಕಿರ್ ಮಾಡಬೇಡ.
ಆ ಅಲ್ಲಿ ಲಕ್ಕಪ್ಪ ಹೊಂಟಾನ, ಲಕ್ಕಪ್ಪ ಕೇಳ್ರಿ. ಆದ್ರ
ನಮಸ್ಕಾರ ರೀ ಗೌಡ್ರ.
ಬಾರೋ ಲಕ್ಕಪ್ಪ, ಇವ್ರ ಜಗಳೇ ನಮ್ಗೆ ಏನು ತಿಳಿಯಲಾಗ್ಯದ. ನಿನಗಾರ ಗೊತ್ತಿದ್ರೆ ಹೇಳು.
ಏನ್ ಹೇಳ್ತೀರಿ ಗೌಡ್ರ? ಹೆಣ್ಮಗಳು ಭಾಳ ಅನ್ಗಡಾಳ್ರಿ. ಆ ಹೆಣ್ಮಗಳ ಕೈಯಾಗ ಸಿಕ್ಕು ಮಲ್ಲಪ್ಪನ ಮುದ್ದೆ ಆಗ್ಬಿಟ್ಟನ್ರಿ ಗೌಡ್ರ ಪೂರಾ. ಹೋದ್ ತಿಂಗಳದಾರ ಮನುಷ್ಯ ಈ ತಿಂಗಳು ಉಳ್ದಿಲ್ರಿ ಒಟ್ಟ.
ಗೌಡ್ರ ಕೇಳಿದ್ರಿ ಲಕ್ಕಪ್ಪನ ಮಾತು ಕೇಳಿದ್ರಿ? ಖರೆ ಅನಸ್ತಿಲ್ಲ ಈಗ ಖರೆ ಅನಸ್ತಿಲ್ರಿ. ಈಕೆ ಬಾ ಸುಳ್ಳಾಡ್ರಿ, ನನಗೆ ಅಪಾದ ಹೊರಸ್ಲಾಕತ್ತಾರ ಅವ ಮಗ ಕೂಡಿ.
ಅಲ್ಲ ಅಲ್ಲ, ನಾವು ಬೇರೆ ತಿಳ್ಕೊಂಡೇವ್, ಲೆಕ್ಕ ಬಂದ ತಲೆ ಬರೋಬರಿ ಐತಲ್ಲ ಸುದ್ದಿದು. ಅಂದ್ರೆ ನಿನ್ ಹೆಂಡತಿನ ಬಾಳ ಕೈ ಇದ್ದಂಗ ಕಾಣ್ತಾಳ.
ಹಾ ರೀ ಕಾಸು ಮತ್ತೆ ಬಾಳ್ ಕೈ ನನ್ನ ಹೆಂಡತಿ. ಇವನ್ ಮಾತಿನ ಮ್ಯಾಗ ನಂಬಿಕೆ ಬರ್ತಿಲ್ಲ ನಿಮಗ. ಹೇಳ ಲಕ್ಕಪ್ಪ, ಹೇಳು ಏನೇನ್ ಮಾಡ್ಯಾರ ಹೇಳು.
ಇವ ಯಾವ ಕಡೆ ಬಂದು ಸುಳಿ ಮಗ ನಮ್ಮ ಅಪ್ಪ ಜಗಳ ಹಚ್ಚಂಗೆ ಕಾಣಿಸ್ತಾನಪ್ಪ.
ಏ ಇಲ್ರಿ ಕಸ್ಮುದ್ದೆ, ಎಲ್ಲಿ ಲೆಕ್ಕ ತಪ್ತದ ಅಲ್ಲಿ ಲಕ್ಕಪ್ಪ ಇರ್ತಾನೆ ರೀ ಇಲ್ಲಿ. ಗೌಡ್ರ, ಮಲ್ಲಪ್ಪಣ್ಣನಿಂದ ನಾ ಇದ್ದರಿ ಎರಡ್ ದಿನ ಹೋಲ್ರಿ. ಮಲ್ಲಪ್ಪಣ್ಣ ನ್ಯಾಯ ಮಾಡಕತ್ರಿ. ನಾ ಜರ ಲಚ್ಚಣಕ್ಕೆ ಹೋಗ್ಬೇಕಾದ್ರಿ ಜಾತ್ರೆಗೆ, ಹೋಗಿ ಬರ್ತೇನ್ರಿ.
ಲಕ್ಕಪ್ಪಣ, ನಾನು ಬರ್ತಾ ಹೋಗೋ ಜಾತ್ರೆಗೆ.
ಏ ಏ ಏ ಲಕ್ಕಪ್ಪ,
ಆಯ್ತ್ ಆಯ್ತ್ ಬಾ ಬಾ. ಎಲ್ಲಿ ಲಕ್ಕಪ್ಪ
ಏ ಹೋಗೋ ನೀನು, ನಾವು ಜಾತ್ರೆಗೆ ಹೋಗ್ತೇವು.
ಏ ಲಕ್ಕಪ್ಪ,
ಹೋಗು, ಜಾತ್ರೆ ಜಾತ್ರೆಗೆ ಹೋಗ್ಬೇಕಾದ್ರ.
ಏ ಲಕ್ಕಪ್ಪ.
ಏ ಮಲ್ಲಪ್ಪ, ಏನು ಮಲ್ಲಪ್ಪ, ಲಕ್ಕಪ್ಪರೇ ಹಂಗ ಹೋದ. ನ್ಯಾಯರೇ ಎರಡ್ ದಿವ್ಸ ಮುಂದ್ ಹೋಯ್ತು. ನಾವರೇ ಲಕ್ಷಣ ಜಾತ್ರೆಗೆ ಹೊಂಟಿದೆವು. ಎರಡ್ ದಿವ್ಸ ಹೋಲಿ ನ್ಯಾಯ ಮಾಡಣ.
ಆಯ್ತಲ್ಲ ಮಲ್ಲಪ್ಪ, ಮತ್ತ ದೊಡ್ಡ ಜಾತ್ರೆ ಅದ ಲಚ್ಚಣ ಜಾತ್ರೆ. ಗೌಡ್ರು ಹೊಂಟ್ರ ಮತ್ತ ಗೌಡ್ರಿಂದ ನಾ ಹೋಗೇಬೇಕಾಗ್ತದ. ಮತ್ತ ನಾ ಹೋಗಿ ಬರ್ತೇವಿ. ಮತ್ತೆ ಮತ್ತೆ ಇದನ್ನೇ ಆಗ್ಯದಲ್ಲ, ಎರಡ್ ದಿನ ಮುಂದೆ ಹೋಗ್ಯದಲ್ಲ ನಿನ್ನೆ.
ಏ ತಣ್ಣಗೈತಲ್ಲ ಈಗ, ಮತ್ತೆ ಎರಡು ದಿನ ಮತ್ತೆ ಹಿಗ್ನಾಗ ಇರ್ತೀನಿ. ಹೇಳು ಶಾಣೆಕಿತಿ.
ನಿನಗೆ ಎಷ್ಟ್ ಹೇಳೋದನ್ನು ಬುದ್ಧಿ ಬರಲ್ಲ. ಅವ್ರ ಮೊದಲಿನವ್ರು ಹಿಂಗ್ ಕುಂಡ್ರಿಸಿ ಹೋಗ್ಯಾರ ನನಗ ಇಬ್ರು.
ನೀವು ಹಂಗ್ ಮಾಡ್ರಿ ಅಂದಿ ಅವ್ರ ನಿಮಗ್ ಅದಕ್ಕಲ್ ಕುಂಡ್ರಸ್ ಹೋಗ್ಯಾರ, ಅದು ಎಲ್ಲಿ ಗೊತ್ತದ ನಿಮಗ್.
ಹಾ, ಚಲೋ ಮಾಡ್ಲಾಕತ್ತೀರಿ ಒಟ್ಟ ಮಂದಿ ಕೂಡಿ.
ನಡ್ರಿ, ಎಲ್ಲಾನೇ ಆಗಿ ಹೋಯ್ತಲ್ಲ.
ಆ ಏ ನನ್ನ ಹೆಂಡತಿ ಒಂದ್ ಬುದ್ಧಿ ಹೇಳು, ದಿನ ಜಗಳ ಆಡ್ಕೋತ ಕೂತಾಳ.
ನಿಂದಿಂದೆ ಜಗಳ ಆಗ್ತದಿಲ್ಲಿ, ನಾ ನಡ್ಬರ್ಕ್ ತಗೋಬೇಡ ನೀ, ನನ್ನ ಮೇಲೆ ತಪ್ಪು ಹೊರಸ್ಬೇಡ, ಎಲ್ಲ ನಿಂದೆ ಕಾರ್ಬಾರಲ್ಲಿ.
ಬುದ್ಧಿ ಹೇಳಲ್ಲ. ನೀನು ಸಿಟ್ಟು ಬಂದಕರ್ರ ಆಕಿಗಪ್ಪ ಆಗ್ಬೇಕು, ಆಕಿ ಸಿಟ್ಟು ಬಂದಕರ್ರ ನೀಗಪ್ಪ ಆಗ್ಬೇಕು. ಅಂದ್ರ ಹೋಟ್ರ ಹೋಟಮ್ಮ.
ಇಲ್ಲಿ ಆಯಿ ಮುಂದ ಸಾಜುಗಾಲಕ್ ಬಂದಾನೆ ಇಲ್ಲಿ ಚಂದ ಆಯಿ ಹಂಗೈತೈ ಹಿಂಗೈತೈ ನಂದೇ ಹೇಳ್ತಾರ, ತಂದು ಬಿಡ್ತಾರ. ನೀ ಅವ್ರದೇ ನಂದೇ ಹೇಳಕ್ ಕೂತಾರ ನೋಡೈ. ಇವ್ರಿಗೆ ಯಾರು ಮಾಡಿಸ್ಯಾರ ಗೊತ್ತಾಲಿ.
ಏ ಸುಮ್ ಕೊಟ್ರ ಸುಮ್ ಕೊಟ್ರ ಆಯಿ, ನಾ ಬಾಳ ಗರೀಬ್ ಮನುಷ್ಯ ಆಯ್ತಾ, ಈಕಿಗೆ ಹೇಳ ನೀ ಬುದ್ಧಿ.
ಅಯ್ಯೋ ಎಟ್ ಗರೀಬ್ ಇದ್ದೀರಿ
ಹಾ, ನಾಟಕ ಮಾಡ್ತಾಳ ನೋಡ.
ಆಯಿ, ಎಲ್ಲ ಸುಳ್ಳು ಹೇಳ್ತಾರ. ಯಾರ ಹೆಂಡತಿ ಓಡಗ ಈಗ
ಓಡಿ ಹೋಗಿಲ್ಲ, ಈ ಅವ್ರು ಹೋರಿ ವ್ಯವಸ್ಥೆ ಮಾಡ್ಲಕ್ ಹೋಗ್ಯಾರ. ಈಕಿಗ್ನು ಅದಕ್ಕೆ ತಗೊಂಬಂದಿದ್ದ, ಈಕಿ ಒಟ್ಟ ನನ್ನ ವ್ಯವಸ್ಥೆ ಮಾಡಲ್ಲ.
ಹೋರಿ ಒಂದೇ ಅದ, ಎಸ್ ಮಂದಿ ಇದು ಮಾಡ್ಬೇಕ, ಅದಕ್ಕ ಸಂಭಾಳಿಸ್ಬೇಕು.
ಆಯ್ತಾಯ್ತ, ಹೋತೇವ್. ಏ ಬರ. ತಲಿ ಬ್ಯಾಸರ ಎಬ್ಬಿಸಿತ್ತಾಳ್ರಿ, ಸಾಕ್ ಮಾಡಿಟ್ಟಾಳ. ಎಷ್ಟ್ ಮಂದಿ ಬಲ್ಲಿ ನ್ಯಾಯ ಒಯ್ಯೋದು? ಆ ಆ ಶಿವಲಿಂಗ ಗೌಡ್ರ ಬಲ್ಲಿ ಒಯ್ದ, ಎಲ್ಲಿ ಒಯ್ದ್ರ ಅಕ್ಕಿ ಪರವಾಗಿ ಮಾತಾಡ್ತಾರ, ನಂದು ಒಬ್ರು ಹೇಳಲ್ರಿ. ಏ ಸಾಕ್ ಮಾಡಿಟ್ಟಾಳ ನನಗ. ಆ ಈಕೆ ಯಾಕೆ ಹೊಂಟಾಳ ಹೋ ಮರ, ತಲಿ ಬ್ಯಾಸರ. ಎಲ್ಲಿ ಹೊಂಟಿದ್ ಮಾಮ, ಏನ್ ಕೆಲಸ ತೆಗೆದಿದ್ ಮಾಮ ಅಂತ ಸುಮ್ಮನೆ ತಲಿ ತಿನ್ಕೋತ ಕುಂಡಿರ್ತಾಳ. ಸುಮ್ಮನೆ ಹೊಂಟಾಳಲ್ಲ ಹೋ ಮರ ಬಿಸಿಲಾಗ ಈಕಿ.
मैं तो डर गई।
ಏನೋ ಆರಾಮ?
ಹಾ, ಇಟ್ಟತನ ಆರಾಮಿದ್ದ, ನೀ ಬಂದೆಲ್ಲ ನೀನ್ ಆರಾಮ್ ತಪ್ತದ ನನಗ.
ಯಾಕೋ ಮಮ್ಮ ಸಿಟ್ಟಿಗೆ ಬಂದಿದ್ದೆ? ಅಕ್ಕ ಏನ್ ಅಂದಾಳೇನು?
ನಿಮ್ಮ ಅಕ್ಕಗ ನಿನಗ ಹೊಡೆದ್ ಮೈ ಮೆತ್ತಗ ಮಾಡ್ಬೇಕಾಗ್ಯದ, ಸಾಕ್ ಮಾಡಿಟ್ರಿ ಇಬ್ರು. ಅಲ್ಲ, ನಿಮ್ಮ ಅಕ್ಕ ಕೊಟ್ಟ ಕುಡದ ಕೊಟ್ರಿ, ತಲಿ ಬೇಸರ ಮಾಡಿಟ್ಟಾಳ.
ಯಾಕೋ ಮಮ್ಮ ಅಂತದೇನ್ ಮಾಡ ಅಕ್ಕ?
ನಿಮ್ಮ ಅಕ್ಕನ ಕಾಲಾಗ ಟೆನ್ಷನ್ ತೊಗೊಂಡು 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 ಸಾಕಾಗ್ಯದ ನನಗ. ದಾರು ಕುಡಿಯೋದು ಇಟ್ಟೆ ಬಾಕಿ ಉಳ್ದದ. ಏಸ್ ಮಂದಿ ಬಲ್ಲಿ ನ್ಯಾಯ ಹೋಯ್ತಿಲ್ಲ, ಒಟ್ಟು ಮಂದಿ ಅಕ್ಕಿ ಪರವಾಗಿ ಹೇಳ್ತಾರ.
ಅಕ್ಕರೇ ನಿನ್ ಪರವಾಗಿ ಹೇಳ ಇಲ್ಲ?
ಅಕ್ಕಿ ನನ್ನ ಪರವಾಗಿದ್ರ ನ್ಯಾಯ ಊರ್ ಮಂದಿ ನಡೆಸಿದ ನ್ಯಾಯ ಆಗ್ತಿದ ದಿನಕ್ಕೊಂದು.
ಯಾಕೇನ್ರಿ ಆತಳ ಅಕ್ಕ?
ಅಲ್ಲೇನತ್ತಾಳ ಅಲ್ಲೇನತ್ತಾಳ ಹೊಳೆ ಹೊಳೆ ಅಂದಿದ್ದೆ ಆತಾಳ, ಮತ್ತ ಹೋಗಿ ಹೋರಿ ವ್ಯವಸ್ಥೆನೆ ಮಾಡ್ತಾಳ. ನನಗ್ ಬಿಟ್ಟು ಬಿಟ್ಟಾಳ ಆಕಿ. ಅಲ್ಲ, ಮೊದಲ ಇಬ್ರಿಗೆ ಮಾಡ್ಕೊಂಡ್ ಬಂದಿದ್ ನಿನ್ ಗೊತ್ತದ.
ಹ್ಮ್ ಹ್ಮ್ ಗೊತ್ತದಿಲ್ಲ ಮಮ್ಮ, ಅವ್ರಿಗೆ ಬಿಟ್ಟಿದಿಲ್ಲ ನೀ.
ಅದೇ ನೋಡು, ಈಗ ಏನ ಆಕಿ ಮಾಡ್ಕೊಂಡ್ ಬಂದಿನ ನಿಮ್ಮ ಅಕ್ಕಗ, ಅಲ್ಲಿ ಹೋರಿ ವ್ಯವಸ್ಥೆನೆ ಮಾಡ್ಲಾಕತ್ತಾಳ, ನಾನು ವ್ಯವಸ್ಥೆನೆ ಮಾಡಲಾಗಳ. ಅದಕ್ಕೆ ನಿಮ್ಮ ಅಪ್ಪಗೆ ಭೇಟಿ ಆಗ್ಬೇಕಂತ ಹೊಂಟಿದ್ದ. ಮತ್ತ ಗೌಡ್ರು ನಡುವಾಗ ಏನ್ ಮಾಡ್ರಲ್ಲ, ಆ ಗೌಡ್ರಿಗೆ ಇಟ್ಟು ಭೇಟಿ ಆಗ್ಬೇಕಂತ ಹೊಂಟಿದ್ದ. ಆ ಸುಳಿ ಮಗ ಪರಿಚಯ ಏನ ನೋಡು, ಆ ಪರಿಚಯನೇ ಹೇಳಿ ಕಲಿಸ್ಕೊಡ್ಲಕತ್ತಾನ ಆಕಿ.
ಏ ಪರ್ಸು ಮಾಮ ಅಂತವಲ್ಲ, ಮೊದಲು ಅವನಿಗೆ ಕೊಡ್ಬೇಕಂತಿದ್ದೆ ನಾವು. ನಡ್ಬರ್ಕ್ ಬಂದು ನೀವ್ ಹೊಡ್ಕೊಂಡ್ ಹೋಗಿದಿ.
ಹಾ, ಏನ್ ಮಾತಾಡ್ತೆ ಏನ್ ಮಾತಾಡ್ತಿ? ನಡಬರ್ಕ್ ಬಂದ್ ನೀವ್ ಹೊಡ್ಕೊಂಡಿದ್ದಲ್ಲ, ಗೌಡ್ರಿ ಹೇಳೋಣ ಮಾಡ್ಕೊಂಡಿದ್ದ. ನಿಮ್ಮ ಅಕ್ಕಿಗೆ ನಾನು ಅವನು ತಪ್ಪ ಕೂತಿ ಏನ್ ಮಾಡ್ಕೋಬೇಕಂತ ಹೇಳಿ ಅವನಿಗೆ ಕೊಡ್ಬೇಕ್ರಿ ಪರ್ಸೆಂಟ್ಗ. ಅಕ್ಕಿ ಏನ್ ಬಂಗಾರ ಹತ್ತಿತ್ತು ಏನು? ರಗಡ್ ಮಂದಿ ತುಂಬಿರ್ ನನಗೆ ಮಾಡ್ಕೋಬೇಕಂತೇಳಿ ನಾ ಮಾಡ್ಕೋತೆ ನೀ ಮಾಡ್ಕೋತ ಅವ್ ಮೊದಲಿನವ್ರು ಬಿಡ್ರಿ ಅಂತೇಳಿ ಬ್ಯಾನ್ ಹತ್ತಿರು. ಆದ್ರ ಅವಾಗ ಬಿಟ್ಟಿತ್ತಿಲ್ಲ, ಅವ್ರ ಮ್ಯಾಗೆ ಇದ್ದನ. ಅವ್ರ ಏನ್ ಹೊರಿ ವ್ಯವಸ್ಥೆ ಮಾಡ್ಕೋತ ಹೋದ್ರಲ್ಲ, ನಿಮ್ಮ ಅಕ್ಕ ಗಂಟು ಬಿದ್ದು ಹೋಗಿ.
ನಿನಗ್ ಸುಮಾರ ಏನಾಗ ಅಂತದ ನಮ್ಮ ಅಕ್ಕನಿಂದ?
ಏ ಸುಮಾರಾಗಿಲ್ಲ, ಚಲೋನಾಗ್ಯದ. ದೇವ್ರು ನನಗೆ ಎಲ್ಲಾನು ಕೊಟ್ಟಾನ. ನಿಮ್ಮ ಅಕ್ಕ ಏನ್ ಬಂದ್ ಕಾಲ್ ಇಟ್ಲು ಮನ್ಯಾಗ, ಅವಾಗ ಹಿಡಿದು ಕಿಡ್ಕೊಂಡು ಬಿದ್ದೆ ಬೀಳಕತ್ತದ ನನಗೆ ಅಟ್ ಕೊಡ್ಲಕತ್ತ ದೇವ್ರ. ಏನ್ ಮಾತಾಡ್ತಾಳ ನೋಡ್, ಸುಮಾರು ಏನಾಗ್ಯದ. ಒಂದೇನೋ ವ್ಯವಸ್ಥೆ ಮಾಡ್ತಾಳ ನಂದು ಕೇಳಿದಿ.
ಅಕ್ಕ ಹೋರಿ ವ್ಯವಸ್ಥೆ ಮಾಡಲಕ್ಕ ನಿನ್ನ ವ್ಯವಸ್ಥೆ ನಾ ಮಾಡ್ತಾ.
ಹಾ, ನೀವೊಬ್ಬ ಕಂಬಿದ್ದಿದ್ ಬಾ ನನಗ. ಅಕ್ಕಿ ಒಬ್ಬಕ್ಕೆ ವ್ಯವಸ್ಥೆ ಮಾಡಿ ಊರ್ ಮಂದಿಗೆಲ್ಲ ಗೊಳೆ ಮಾಡಿಸಿ ಮೆಟ್ ಮೆಟ್ಲೆ ಹೊಡಸ್ಲಕತ್ತಾಳ. ನೀಟ್ ಕಂಬಿದ್ದಿದ್ದಿ ಈಗ ತಗೋ ಹೊಡಿ.
ತೋ ಅಕ್ಕ ಹೊಡಿ ಹೊಡಿ, ಮಾಮ ಹೊಡಿ ಅಲ್ಲತನ ಹೊಡಿ.
ಬಿಟ್ರು ಹೊಡ್ಯಂಗೆ ಕಾಣಿಸ್ತಾಳ. ಈಕಿ ಒಬ್ಬಕ್ ಬಂದಳಲ್ಲ. ಎಲ್ಲಿ ಹೊಂಟ್ರಿ ಎಲ್ಲಿ ಹೊಂಟ್ರಿ ಇಬ್ರು ಕೂಡಿ?
ನಮ್ಮಪ್ಪ ಸಂತಿಗೆ ಹೋಗೋಣ ಮಾಮ, ಸಂತಿಗೆ ಹೊಂಟೀನಿ.
ಈಕಿ ನೋಡಿಕಿ ಊದದ ಹಾರಿ ಹೋತಾಳ, ಸಂತಿಗೆ ಹೋಗ್ಯಾನತ್ತ, ಸಂತಿಗೆ ಹೊಂಟಾಳತ್ತ. ಹೊಡಿ ಹೊಡಿ ಅಂತೇಳಿ ಬಂದಳ ನೋಡು ಹೊಡಿ. ಓ ಹೋರಿ ಹೋರಿ ಸಂತಿಗೆ ಹೋರಿ, ಶಾಣ್ಯಾಕ್ರಿದ್ದೀರಿ. ಅಯ್ ನಿನಗೂ ತಿಳಿಯಲ್ಲ. ಏ ಹೋಗು. ಅಂದ್ರ ನಿಮ್ಮಪ್ಪ ಮೆಟ್ಗಿ ಮ್ಯಾಗಿಲ್ಲ?
ಇಲ್ಲ, ಸಂತಿಗೆ ಹೋಗ್ಯಾನ.
ಹ್ಞೂ ಹೋಗು ಹೋಗು. ಈಕಿ ನೋಡಿಕಿ ಹಾ ಮಾತಾಡ್ತಾಳ. ಹಾ ಅಪ್ಪ ಸಂತಿಗೆ ಹೋಗ್ಯಾನತ್ತ. ಸಂತಿಗೆ ಹೋರಿ, ಆ ಕಡೆ ಹೋರಿ. ಮೊದಲ್ ನಿಮ್ಮ ಅಕ್ಕಿಗೆ ಬುದ್ಧಿಲ್ಲ, ನಿಮ್ಮ ಅಕ್ಕನಿಗೆ ಸಿಟ್ಟಿನ ಕೇಳ. ನಿಮಗನ್ನೇನು ಫೈದೆ ಅದನ? ನನ್ನ ಮ್ಯಾಟ್ಕೊಂಡು ನಾನೇ ಹೊಡ್ಕೋಬೇಕು, ನಿಮ್ಮ ಕೈಯಾಗ ಕೊಡ್ಲಾಗತ್ತೀನಿ ಹೊಡ್ಲಿಕ್ಕ. ನನಗ್ ಬುದ್ಧಿಲ್ಲ. ಹೋರಿ, ನಾ ಗೌಡ್ರಿ ಬೆಟ್ಟಾಗ ಹೋಗ್ಬಿಡ್ತಾವ ಊರಾಗ. ಹಾ ಅಲ್ಲಿ ನಿಂತಾರ ನೋಡು ಗೌಡ್ರು. ಹಾ ಮತ್ ನಿಂದ್ರವ್ರಿ ಅವ್ರು. ಮನಗಂಡ ಕಬ್ಬದ ತಿರ್ಗಾಡ್ಕೋತ ನೋಡ್ಕೋತ ನಿಂದ್ರವ್ರೆ. ನಮ್ ಬಾಯಾಗ ಮಣ್ಣು ಹಾಕಿಟ್ರ ಅಂತ ಹೆಣ್ಣಿಗೆ ಮಾಡಿ ಸಾಕ್ ಮಾಡಿಟ್ರ. ಇವತ್ತು ಒಂದ್ರಾಗ ಎರಡು ಅಲ್ಲಿ ಕೇಳಿ ಹೋತ. ಅಲ್ಲಿ ಅಂತೂ ಊರಾಗ ನ್ಯಾಯ ಆಗಿಲ್ಲ. ಈ ಗೌಡ್ರದ್ ಏನಾತು ನೋಡ್ತಾ, ಅದ ನ್ಯಾಯ ಎರಡು ದಿನ ಮುಂದಕ್ಕೆ ಹೋಗ್ಯದ. ಗೌಡ್ರದದ ನಂದದ ಇನ್ ಮ್ಯಾಗ. ನೋಡ್ತಾರ ನೋಡ್ ನಮ್ಮ ಕಡೆ ತಿರುಗಿ ಯಾಕೆ ನೋಡ್ತಾರ? ಆನಂದ ಇಟ್ಟನ್ ದೇವ್ರ ಅವ್ರಿಗೆ. ನಮ್ಮದ ಹೈರಾಣ ಅದ ಇಲ್ಲಿ. ಗೌಡ್ರ, ಓ ಗೌಡ್ರ ನಮಸ್ಕಾರ ರೀ ಅಪ್ಪ. ಆಟ ಬಿದ್ದೆ ಇರ್ತಂದೆ.
ಯಾಕೆ ಓ ಮಲ್ಲಪ್ಪ, ಇವತ್ತೇನು ಬೇರೆ ಬೇರೆನ ಬರ್ಲಾತಲ್ಲ? ನಮಸ್ಕಾರ. ಬಾ ಬಾ, ಈ ಕಡೆ ಕಬ್ಬನ ಬಾ.
ಹಾ ಇದೇನು ಮರ ಒಳಗ್ ಕಬ್ಬನ ಕಡ್ದು ಏನ್ ಮಾಡಪ್ಲೇನ ನೀರು? ನಂದೇ ಹೈರಾಣ ನಡ್ದೈತಿ, ನಾ ಹೇಳ್ಕೊಳಕ್ ಬಂದಿದ್ದ. ಅವ್ರ ಸುಖಾನೇ ನೋಡ್ತಾರ ನೋಡು, ಕಬ್ಬನಾಗ ಬಾತಾರ ಅಂತವಲ್ರಿ ಗೌಡ್ರನ.
ಏ ನಾರೇ ಎಲ್ಲಿ ಅಂತ ಇದ್ದಾರ ಮರ, ಬಾ ಬಾ, ಕಬ್ಬು ನೋಡಾಕತ್ತೆ ಬಾ.
ಹಾ ಅದೇ ಅಂದ್ರಿ ಗೌಡ್ರ, ನಾ ಬೇರೆ ತಿಳ್ಕೊಂಡಿದ್ದಲ್ಲ ಗೌಡ್ರ. ಗಣಿ ಮ್ಯಾಗ ಕೂತಾವ ನೋಡ್ರಿ ಕಬ್ಬ. ಹಾ
ಹಾ ಹಾ, ಗಣಿ ಮ್ಯಾಗ ಕೂತದ ಬಾ.
ಏನ್ರಿ ಗೌಡ್ರ ಏನ್ ಮಾತಾಡ್ತೀರಿ? ಗಣಿ ಮ್ಯಾಗ ಯಾಕೆ ಕೊಡ್ರಲ್ಲಕ್ರಿ, ತು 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 ತುದಿ ಮ್ಯಾಗ ಯಾಕೆ ಕೊಡ್ರಲ್ಲಕ? ನಂದ್ ಬಗೆಹರಿಸ್ರಿ ಮೊದಲ.
ಅಲ್ಲ ಇವನ ಮೊನ್ನೆ ಬಗೆಹರಿಸ್ಕಳ್ಸೇನು, ಈಗ ಮತ್ತೆ ಜಗಳಾಡ್ರಿ.
ಗೌಡ್ರು ನಾವು ನಮಗ್ ನೋಡ್ರ ನೋಡ್ರದಾಗೆ ಜಗಳ ಆಗ್ಯದ ತಿಳ್ಕೊಂಡ್ರ ನೋಡು. ಹಾ ಹಾ ರೀ, ಮತ್ತ ಜಗಳ ತೆಗಿಯಕಿನೇ ಇದಕ್ಕಿ ಊರಿಕಿತ ಅಕ್ಕಿದ ತಿಂಡಿ ಭಾಳ ಕೂತದ್ರಿ ನಾನ್ ಜೋಡಿ.
ಒಟ್ಟಿ ಚಲೋ ಹೆಣ್ಮಗಳ ನೀನ ಮಾಡ್ಕೊಂತೇನ ಮಾಡ್ಕೊಂತೇನೋ ನೀನ.
ಆಹಾ, ತಪ್ಪು ನಿಮ್ಮದಲ್ರಿ ಗೌಡ್ರ. ಆ ಹೆಣ್ಮಗಳಿಗೆ ಏನ್ ಮಾಡ್ಕೊಂಡಿಲ್ಲಲ್ರಿ, ನಂದು ನಾನೇ ಹೊಡ್ಕೊಂಡಾಗ ಆಗ್ಯದ್ರಿ. ಅದೇನೋ ಆಕಿಗೆ ಪ್ರಶಾಂತ ಕೇಳಿರತ್ತ ಸುಮ್ ಮಾಡಿಬಿಡ್ಬೇಕಲ್ರಿ ಗೌಡ್ರ.
ಅಲ್ಲೋ ನನ್ನ ಕಡೆ ಏನ್ ತಪ್ಪದ, ನೀನೇ ಬಂದಿದ್ಯಲ್ಲೋ ಎರಡು ಹೆಂಡ್ರು ಓಡಿ ಹೋಗ್ಯಾವ ಅಂತೇಳಿ ಎದುರು ಮಾಡೀನು. ಒಂದು ಸವನ ಕಾಲು ಬೀಳ್ತಿದ್ದ ಕಾಲ ಯಾಕಿರ್ಲಕ್ಕ ಹೈರಾಣ ಭಾಳ ನಿನ್ನ ಕಷ್ಟ ನೋಡಾರ ಹೊಟ್ಟೆಗೆ ಮಾಡೀನು, ಅದು ನಂದೇ ತಪ್ಪ.
ತಪ್ಪ ನಿಮ್ಮದಲ್ರಿ ಗೌಡ್ರ, ತಪ್ಪ ನಂದದ್ರಿ. ಯಾಕಂದ್ರ ಓಡ್ಕೋತ ಬಂದ ಕಾಲ್ ಬಿದ್ದು ಗೌಡ್ರ ಲಗ್ನ ಮಾಡಿಸ್ರಿ ಅಂದ್ರ ನೋಡ್ರಿ, ಅದು ತಪ್ಪಾಗ್ಯದ್ರಿ. ಆ ಹಾ ಬಂದ್ ನೋಡ್ರಿ ಪ್ರಶಾಂತ್ರ ಬಂದೆ ನೋಡ್ರಿ, ಅವನಿಗೆ ಕೇಳ್ರಿ ನೀವು.
ಅಲ್ಲ ಇವ ಯಾಕೆ ಇಲ್ಲಿ ನಿಂತಾನ ಗೌಡ್ರ ಬಲಿ? ಮತ್ ಜಗಳಾಡ್ರಂಗ ಕಾಣಿಸ್ತಾರ ಮಕ್ಕಳು. ಹ್ಞೂ ಉಣ್ಣ ಮಾಡ್ಕೊಳ್ಳೋರು ಚಲೋ ಐತೋ ಮರ.
ನಮಸ್ಕಾರ ರೀ ಬಿಗ್ರ, ಆರಾಮಿದ್ದೀರಲ್ಲ? ಬಾರೋ ಪ್ರಶಾಂತ ಬಾ, ನನಗ ಆರಾಮ್ ತಪ್ಪೇದ ಈಗ, ಅದಕ್ಕೆ ಅటు ಚಿಡಾಸಿ ಮಾತಾಡಕತ್ತಿದಿ. ನನಗ ಆರಾಮ್ ತಪ್ಪಿಸಿ ನೀ ಆರಾಮಿದ್ದಿ ತಿಳಿತದೋ, ನನಗ ಮಾತಾಡ ತಿಳಿತದ, ಯಾಕಂದ್ರ ಉಳ್ಕೊಂಡಿದೀನಿ, ನನಗ ಹಾಕಿಟ್ಟೆ ಹೈರಾಣಕ.
ಅಂತದೇನಾಗಿದ್ರಿ ಈ ಬೀಗ್ರ ಆರಾಮ್ ತಪ್ಪಂತದು?
ಅಲ್ಲೋ ಪ್ರಶಾಂತ, ಆಕಿ ಏನ್ ಹೇಳಿ ಮಾಡ್ಕೊಂಡ್ ಹೋಗಿದ? ಅಲ್ಲಿ ಹೋರಿ ವ್ಯವಸ್ಥೆ ಮಾಡೋದು ಗೌಡ್ರ ಮನ್ಯಾಗ ಅಂತ ಹೇಳಿ ಹೇಳಿ ಹೋಯ್ತೀನಿ, ಬರೇ ಹೋರಿನ ವ್ಯವಸ್ಥೆ ಮಾಡೋದು, ನಾನು ವ್ಯವಸ್ಥೆನ ಬಿಟ್ಬಿಟ್ಟಾಳಕಿ.
ಹೋರಿಗೆ ಯಾಕೆ ಹಚ್ಕೊಂಡಿರ್ಬೇಕು ಬಿಡ್ರಿ. ಹೋರಿಗೆ ವ್ಯವಸ್ಥೆ ಮಾಡಿದ್ರೇನು, ನಿಮ್ಗೆ ವ್ಯವಸ್ಥೆ ಮಾಡಿದ್ರೇನು, ನಿಮ್ದೇ ಅಲ್ರಿ ಹೋರಿ ಅದನು.
ಪ್ರಶಾಂತ, ಈಕಿಗೆ ಎಂದ ಮಾಡ್ಕೊಂಡ್ ಹೋಗಿಲ್ ನೋಡ್ನ, ಅಂದಿನ ನಾನು ಹೋರಿ ಮಕ್ಕೊಂಡಿದ್ದೆ ಎದ್ದೇ ಇಲ್ಲ.
ಯಾಕ್ರಿ ಬೀಗ್ರ ಹೋರಿಗೆ ಆರಾಮ್ ತಪ್ಪಿದೇನ್ರಿ? ನೀವ್ಯಾವ ತಗೊಂಡ್ರಿ ಹೋರಿ? ನಮ್ಗೇನು ಹೇಳೇ ಇಲ್ಲಲ್ರಿ.
ಪ್ರಶಾಂತ ಗೌಡ್ರ ಮೊದಲೇನಾದ್ರು ಮಾಡ್ಕೊಂಡಿದ್ ನೋಡ್ರಿ, ಬಾಳ ಆರಾಮಿದ್ರನ.
ಹ್ಮ್ ಹ್ಮ್ ಹ್ಮ್
ಆ ನಾನು ಹೋರಿಗನು ವ್ಯವಸ್ಥೆ ಮಾಡ್ತಿರೋರು. ಈಕಿ ಏನ್ ಒಯ್ದಿ ನಾನು ಪ್ರಶಾಂತ, ಅಂದಿನ ಹೋರಿ ಮಕ್ಕೊಂಡ ಬಿಟ್ಟದ.
ಅಲ್ಲೋ ಮಲ್ಲಪ್ಪ, ಆಕೆ ಹೆಣ್ಮಗಳು ವ್ಯವಸ್ಥೆ ಮಾಡಿಲ್ಲ, ನಿನ್ನ ನೇರ ವ್ಯವಸ್ಥೆ ಮಾಡ್ಕೋಬೇಕಿಲ್ಲ.
ಏನ್ ಮಾತಾಡ್ತೀರಿ ಏ ಗೌಡ್ರ, ಜರ ತಿಳಿತದ ಎಲ್ಲಿ ನಿಮಗ? ಯಾವ ಹೋರಿದ್ ಮಾತಾಡ್ಲಕತ್ತೀನಿ ಅಂದ ಅದನ್ನು ತಿಳಿಯಲ್ದು. ಹಾ, ನಮ್ಮದ್ ನಾವೇ ಹ್ಯಾಂಗ ಮಾಡ್ಕೊಳಕ್ ಬರ್ತದ ವ್ಯವಸ್ಥೆ? ಹೆಣ್ಮಕ್ಳು ಬೇಕ್ರಿ ಅದಕ್ಕ.
ಹಾ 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 ಈಗ ತಿಳಿತು ಬಿಡು ನನಗ. ಅದು ಹೋರಿ ಯಾವ್ದ ಅನ್ನೋದು ಆಕಿ ಹೆಣ್ಮಗಳು ತಿಳ್ಕೊಂಡಂಗೆ ಕಾಣಿಸಲ್ಲ. ಈಗ ತಿಳ್ಕೊಂಡಿನ ನಾಳೆಗೆ ಬರ್ತಾ ಪರ್ಶಾಂತನ ಕೂಡಿ ಬಗೆ ಹರಿಸ್ತೇವೆ.
ಏ ಹೇ ಈನ ಯಾಕೆ ನಾ ಬರಲ್ರಿ ಗೌಡ್ರ? ಆಕಿ ಹೋದ ಹಿಡಿದು ನನ್ನ ಹೋರಿನ ಉಪವಾಸ ಬಿದ್ದದ. ನಮ್ಮ ಹೋರಿ ವ್ಯವಸ್ಥೆ ಮಾಡೋರು ಯಾರು ಇಲ್ಲ. ನಮ್ಮ ಹೋರಿ ನಾವು ನೋಡ್ಕೋತೇವು. ನೀವು ಹೋರಿ ಗೌಡ್ರ ನಾ ಬರಲ್ರಪ್ಪ, ಹೋರಿ ನೀವು.
ಏ ಏ ಪ್ರಶಾಂತ, ಏ ನಿಂದ್ರು, ನನ್ನ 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 ಹೋರಿ ಜರ ವಿಚಾರ ಮಾಡಿ ಹಿಂಗ್ಯಾಕ್ ಮಾಡ್ಲತ್ತೀರಿ ಒಟ್ಟು ಮಂದಿ? ಏ ಬಾರೋ ಪ್ರಶಾಂತ. ಓ ಗೌಡ್ರ ನೀವರ್ ಹೇಳ್ರಿ, ಪ್ರಶಾಂತ ಕರ್ಕೊಂಡು ಬರ್ರಿ ನಾಳೆಗೆ.
ಏ ಪರ್ಶಾಂತ, ನಾಳೆಗೆ ಹೋಗಾನು, ಹೋಗಿ ಕಿಶಿಂದ ಒಂದಿಟ್ಟು ಬಗೆಹರ್ಸನ್, ಪಾಪ ಬಡ್ದಾಡ್ಲತ್ತದ.
ಹಾ ಗೌಡ್ರ ಹೇಳ್ರಿ, ನೋಡ್ರಿ ಹ್ಯಾ ಮಾಡತ್ತಾರ ಪ್ರಶಾಂತ. ಏ ಪ್ರಶಾಂತ ಗೌಡ್ರ ಮಾತಿಗೆ ಕಿಮ್ಮತ್ ಕೊಡು, ನನ್ನ ಮಾತಿಗೆ ಬಿಡು, ಆದ್ರ ನಡಿಯತ್ ಹೇಳ್ರಿ ಗೌಡ್ರ.
ಹೇಳಿಲ್ಲ ನಿನ್ನ ಮುಂದೆ ಬರ್ತೇವೆ ಹೇಳು, ಬರ್ತೇವೆ ಬರ್ತೇವೆ.
ಹಾ ಬರ್ತೀರಿಲ್ರಿ?
ಹ್ಞೂ
ಹಾ ನಡಿ ಪ್ರಶಾಂತ.
ಗೌಡ್ರ ಬರ್ತಾರೆ ಖರೆ, ಆಕಿಗೆ ಎರಡು ದಿನ ಕರ್ಕೊಂಬರವ್ ನೋಡ್ರ.
ಹಾ ಗೌಡ್ರಿ ಇವ ಏನ್ರಿ ಎರಡು ದಿನ ಕರ್ಕೊಂಡು ಬರೋಣತಾನಲ್ರಿ, ಎದಕ್ಕಾರ ಕೇಳ್ರಿ, ಎದಕ್ಕೆ ಪ್ರಶಾಂತ?
ಎದಕ್ಕಂದ್ರ ಬುದ್ಧಿ ಹೇಳಕ ಗೌಡ್ರಿಗೆ ಗೊತ್ತೇ ಯಾಕ್ರಿ ಗೌಡ್ರ ಕರ್ಕೊಂಬಂದ್ ಬುದ್ಧಿ ಹೇಳ್ಬೇಕಾಗ್ತದ್ರಿ. ಹಂಗೆ ಸುಮ್ ಸರಳ ಸುದ್ದ ಆಗಂದ್ರ ಹೆಂಗಾತವ್ರಿ?
ಮಲ್ಲಪ್ಪ ಹೇಳ್ದನು ಕರೆಕ್ಟೇ. ಎರಡು ದಿನ ತಂದು ಗುದ್ದಿ ಗುದ್ದಿ ಬುದ್ಧಿ ಹೇಳಬೇಕು ಅಂದ್ರೆ ಲೆಕ್ಕಿ ಬರ್ತಾಳಕಿ, ತಿಳ್ಕೊನಿ.
ಗೌಡ್ರ ಬುದ್ಧಿ ಹೇಳೋದ್ ಕೇಳಿಲ್ರಿ, ಗುದ್ದದೆಲ್ಲಿ ಕೇಳಿಲ್ರಪ್ಪ? ತಂದ್ ಗುದ್ದದ್ರಿ.
ನೀ ತಪ್ಪು ತಿಳ್ಕೊಂಡಿ. ನಮ್ಮಲ್ಲಿ ಒಬ್ಬಾಕಿ ಬಸಿರ ಕಾಲ ಅಂತ ಹೇಳ ಹಾಳ, ಆಕಿನ ಕೈಲಿ ಎರಡು ದಿನ ಗುದ್ದಿಸಿ ಗುದ್ದಿಸಿ ಬುದ್ಧಿ ಹೇಳ್ತೇವು.
ಹಾ ಅಷ್ಟ್ ಮಾಡಿ ಪುಣ್ಯ ಕಟ್ಕೋರಿ ಗೌಡ್ರ.
ಆ ಮನೆ ನಾ ಗೊತ್ತ ಅನ್ಕೊಂಡಿದ್ದೇನು?
ಹ್ಞೂ ರೀ, ಪ್ರಶಾಂತ್ ಏನದ ಎರಡ್ ದಿನ ಕರ್ಕೊಂಡು ಬರೋಣತ್ತಾನ, ನೀವೇನದ ಗುದ್ದನತ್ತೀರಿ, ನನಗ್ ಬೇರೆ ತಿಳಿದಿದ್ರಿ ಗೌಡ್ರ.
ಏ ಹುಚ್ಚ,
ಅಷ್ಟ್ ಮಾಡಿ ಪುಣ್ಯ ಕಟ್ಕೋರಿ ಗೌಡ್ರ.
ಯಾಕಲ್ದಾಳ ಯಾಕಲ್ಲ ಕಾಳಜಿ ಬಿಡು.
ಹ್ಞೂ ರೀ, ನಾ ಹೋಲ್ರಿ ಗೌಡ್ರ.
ಹಾ ನಡಿ ನಡಿ ನಾವು
ಏ ಪ್ರಶಾಂತ ಬಾ ರೋ ದೋಸ್ತ, ಗೌಡ್ರು ಹೇಳ್ಯಾರ ಬಾ ನಾಳೆಗೆ. ಆಕಿ ನೀನ್ ಎರಡ್ ದಿನ ಕರ್ಕೊಂಡು ಬರಾಕತ್ತಿ, ಗೌಡ್ರ ಕೈಯಾಗ ತಂದು ಕೊಡಕತ್ತಿ, ಅವ್ರ ಗೌಡ್ರ ಏನದ ಅಲ್ಲಿ ಬಸಿರ್ನ ಕಾಲ ಕಾಯಿ ಇಲ್ಲಿ ಗುದ್ದಿಸ್ತಾರ, ಗುದ್ದಿಸಿ ಮತ್ತೆ ತಂದು ಬಿಡಾಕತ್ತೀರಿ. ಹಾ
ಏ ಬೀಗ, ಅದ್ರ ನೀ ಏನ್ ಏನ್ ಚಿಂತೆ ಮಾಡ್ಕೋಬೇಡ. ಗೌಡ್ರ ಕಡೆ ನಮ್ ಕಡೆ ಡೀಲ್ ಬಂದದಂದ್ರ ಅದು ಡೀಲ್ ಆದಂಗೆ. ನೀ ಹೋಗಿ ಹೋಗು, ನಾವೆಲ್ಲ ಮಾಡ್ಕೋತೀವಿ. ಗೌಡ್ರ ನಾ ನಡೀತ್ರಿ, ನಾಳೆ ಹೋಗಣ್ರಿ, ಫೋನ್ ಹಚ್ಚ್ರಿ ನನಗೆ. ಬರ್ರಿ ಬೀಗ್ರ.
ಗೌಡ್ರ ಪ್ರಶಾಂತ್ ಎಷ್ಟ್ ಭಾರಿ ಮನುಷ್ಯ ಅನ್ರಿ. ಆ ಒಂದೇ ಮಾತಿಗೆ ತಿಳ್ಕೊಂಡ್ ನೋಡ್ರಿ ಅವ. ನನ್ ಹೆಂಡತಿ ಬುದ್ಧಿ ಹೇಳೋ ಡೀಲ ನನ್ನ ಕಡೆ ಒಪ್ಸಿದೆ ಅಂದ್ರ ಮುಗಿದೋಯ್ತು, ನೀ ಏನ್ ಟೆನ್ಷನ್ ಮಾಡ್ಕೋಬೇಡ ಅಂದ್ರಿ ಗೌಡ್ರ. ಅಷ್ಟ್ ಮಾಡಿ ಪುಣ್ಯ ಕಟ್ಕೋರಿ, ನಾ ಹೋತ್ರಿ.
ಯಾಕಲ್ಲ ಯಾಕಲ್ಲ ನಡಿ ನಡಿ ನೀನು.
ಹಾ ರೀ, ಇಲ್ಲಿ ಬಂದ್ ಚಲೋ ಮಾಡ್ದ ಮರಾಯಣ. ಗೌಡ್ರ ಪ್ರಶಾಂತ್ ಕೈಯಾಗ ನ್ಯಾಯ ಕೊಟ್ಟಿದ ಎರಡ್ ದಿನದಾಗ ಬಗೆಹರಿಸ್ತಾರ. ಹೋತ್ರಿ ಗೌಡ್ರ.
ಹಾ ನಡಿ ನಡಿ.
ಹಾ.
ಹುಚ್ಚೋಡ ಸುಳ್ಳು ಮಗ, ಎರಡು ದಿನಕ್ಕೊಮ್ಮೆ ಬರ್ತಾನ, ಅದು ಹಂಗೈತ್ರಿ ಅತ್ತಾನ, ಮೂರನೇ ದಿನಕ್ಕೆ ಬರ್ತಾನ, ಇದು ಹೋರಿಗೆ ಮೇವು ಹಾಕಿಲ್ರಿ ಅತ್ತಾನ, ನನಗೆ ವ್ಯವಸ್ಥೆ ಮಾಡ್ಲತ್ತಾನ. ಯಾನ ಹುಚ್ಚುಗೋಟಿ ಆಕಿ ತಂದು ಗುದ್ದದೇ ಬಾಳ್ಬೇಕು ಇನ್ನು ಮುಂದೆ. ಇವನು ನ್ಯಾಯ ಅರ್ಧ ಊರೇ ಮುಗೀತು. ಮೊದಲು ಎರಡು ಹ್ಯಾಂಡ್ರ ಮಾಡ್ಕೊಂಡ ಅವು ಹಂಗೆ, ಈಗ ಮೂರನೇದಕ್ಕೂ ಇದೇ ಮೂರಾ ಬಟ್ಟಿನೇ ಮಾಡ್ಲಾಕತ್ತಾನ ಹಡು ಸುಮಗ. ಅಂತ ಸುಳ್ಳು ಮಕ್ಕಳು ಹೊಯ್ಕೋತ ಹೋಗಲಕ್ಕ ನೋಡಿ ಮಾಡೇ ಬೇಡ ನ್ಯಾಯ ಇನ್ನು ಮುಂದೆ.